ಖಂಡಿತ, ಕೀಲು ಸಣ್ಣದಾದರೂ ಗಾಲಿ ನಡೆಸುತ್ತದೆ ಎಂಬ ಕನ್ನಡ ಗಾದೆ ಮಾತಿನ ವಿಸ್ತೃತ ವಿವರಣೆ ಇಲ್ಲಿದೆ. ಕೀಲು ಸಣ್ಣದಾದರೂ ಗಾಲಿ ನಡೆಸುತ್ತದೆ ವಿಸ್ತರಣೆ. ಕೀಲು ಸಣ್ಣದಾದರೂ ಗಾಲಿ ನಡೆಸುತ್ತದೆ ಎಂಬುದು ಕನ್ನಡದ ಅತ್ಯಂತ ಅರ್ಥಗರ್ಭಿತ ಗಾದೆಗಳಲ್ಲಿ ಒಂದು. ಇದರ ಅಕ್ಷರಶಃ ಅರ್ಥ ಹೀಗಿದೆ. ಕೀಲು ಒಂದು ಸಣ್ಣ ಪೀಠ, ಆಧಾರ ಅಥವಾ ತಿರುಗುವ ಭಾಗ. ಉದಾಹರಣೆಗೆ ಬಾಗಿಲಿನ ಹಿಂಜ್, ಚಕ್ರದ ಆಕ್ಸಲ್. ಸಣ್ಣದಾದರೂ, ಅದು ಚಿಕ್ಕದಾಗಿದ್ದರೂ ಸಹ ಗಾಲಿ, ಚಕ್ರ ನಡೆಸುತ್ತದೆ, ಚಲಿಸುವಂತೆ ಮಾಡುತ್ತದೆ ಅಥವಾ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಸರಳವಾಗಿ ಹೇಳುವುದಾದರೆ, ಕೀಲು ಚಿಕ್ಕದಾಗಿದ್ದರೂ ಅದು ಚಕ್ರವನ್ನು ಚಲಿಸುವಂತೆ ಮಾಡುತ್ತದೆ. ಗಾದೆಯ ಆಳವಾದ ಅರ್ಥ ಮತ್ತು ಸಂದೇಶ. ಈ ಗಾದೆಯು ಜೀವನದ ಒಂದು ಪ್ರಮುಖ ತತ್ವವನ್ನು ಒತ್ತಿಹೇಳುತ್ತದೆ. ಯಾವುದೇ ಸಣ್ಣದಾದ ಅಂಶವೂ ಅಥವಾ ವ್ಯಕ್ತಿಯೂ ದೊಡ್ಡ ವ್ಯವಸ್ಥೆ ಅಥವಾ ಕೆಲಸದ ಯಶಸ್ಸಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಒಂದು ಸಣ್ಣ ಅಂಶಗಳ ಮಹತ್ವ. ದೊಡ್ಡ ಗಾಲಿ ತನ್ನಷ್ಟಕ್ಕೆ ತಾನೇ ತಿರುಗುವುದಿಲ್ಲ. ಅದನ್ನು ತಿರುಗಿಸಲು, ಹಿಡಿದಿಡಲು ಒಂದು ಸಣ್ಣ ಕೀಲು ಅಥವಾ ಆಧಾರ ಬೇಕು. ಆ ಕೀಲು ಇಲ್ಲದಿದ್ದರೆ ಗಾಲಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತದೆ ಅಥವಾ ಕಾರ್ಯನಿರ್ವಹಿಸುವುದಿಲ್ಲ. ನಮ್ಮ ನಿತ್ಯ ಜೀವನದಲ್ಲಿ ಸಣ್ಣಪುಟ್ಟ ವಿಷಯಗಳನ್ನು ನಾವು ನಿರ್ಲಕ್ಷಿಸುತ್ತೇವೆ, ಆದರೆ ಅವುಗಳಿಲ್ಲದೆ ದೊಡ್ಡ ಕೆಲಸಗಳು ಸಾಧ್ಯವಿಲ್ಲ ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಉದಾಹರಣೆಗೆ, ಒಂದು ದೊಡ್ಡ ಯಂತ್ರದಲ್ಲಿ ಚಿಕ್ಕ ಸ್ಕ್ರೂ ಸಡಿಲವಾದರೆ ಇಡೀ ಯಂತ್ರ ನಿಲ್ಲಬಹುದು. ಎರಡು, ಕಡಿಮೆ ಅಂದಾಜು ಮಾಡಬಾರದು. ಸಾಮಾನ್ಯವಾಗಿ ದೊಡ್ಡ ಕೆಲಸಗಳನ್ನು ಮಾಡುವವರಿಗೆ ಹೆಚ್ಚು ಮನ್ನಣೆ ಸಿಗುತ್ತದೆ, ಆದರೆ ತೆರೆಮರೆಯಲ್ಲಿ ಸಣ್ಣಪುಟ್ಟ ಕೆಲಸಗಳನ್ನು ನಿರ್ವಹಿಸುವವರನ್ನು ಅನೇಕರು ಗಮನಿಸುವುದಿಲ್ಲ. ಈ ಗಾದೆಯು ಅಂತಹ ಸಣ್ಣ ಆದರೆ ನಿರ್ಣಾಯಕ ಕೊಡುಗೆಗಳನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬಾರದು ಎಂದು ಹೇಳುತ್ತದೆ. ಒಬ್ಬ ತಂಡದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಯೂ ಅವರ ಪಾತ್ರ ಎಷ್ಟೇ ಸಣ್ಣದಾಗಿರಲಿ, ಒಟ್ಟಾರೆ ಯಶಸ್ಸಿಗೆ ಮುಖ್ಯ. ಮೂರು, ಅಂತರ ಸಂಬಂಧ ಮತ್ತು ಅವಲಂಬನೆ. ಗಾಲಿ ಮತ್ತು ಕೀಲು ಒಂದಕ್ಕೊಂದು ಅವಲಂಬಿತವಾಗಿವೆ. ಕೀಲು ಇಲ್ಲದೆ ಗಾಲಿ ಇಲ್ಲ, ಗಾಲಿ ಇಲ್ಲದೆ ಕೀಲು ತನ್ನ ಉದ್ದೇಶವನ್ನು ಪೂರೈಸುವುದಿಲ್ಲ. ಇದು ಸಮಾಜದಲ್ಲಿ, ಸಂಸ್ಥೆಗಳಲ್ಲಿ ಅಥವಾ ಕುಟುಂಬದಲ್ಲಿ ಪ್ರತಿಯೊಬ್ಬರೂ ಪರಸ್ಪರ ಅವಲಂಬಿತರಾಗಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಪ್ರತಿಯೊಬ್ಬರ ಪಾತ್ರವೂ ವಿಭಿನ್ನವಾಗಿದ್ದರೂ ಎಲ್ಲವೂ ಒಂದಕ್ಕೊಂದು ಪೂರಕವಾಗಿರಬೇಕು. ನಾಲ್ಕು, ಮೂಲಭೂತ ಅಡಿಪಾಯದ ಪ್ರಾಮುಖ್ಯತೆ. ಯಾವುದೇ ದೊಡ್ಡ ಸಾಧನೆಯ ಹಿಂದೆ ಬಲವಾದ ಮತ್ತು ಸರಿಯಾದ ಅಡಿಪಾಯ ಇರುತ್ತದೆ. ಆ ಅಡಿಪಾಯವು ಕೀಲುವಿನಂತೆ ಸಣ್ಣದಾಗಿ ಕಾಣಿಸಬಹುದು, ಆದರೆ ಅದರ ಬಲವು ಇಡೀ ರಚನೆಯನ್ನು ಹಿಡಿದಿಡುತ್ತದೆ. ಶಿಕ್ಷಣ, ಮೌಲ್ಯಗಳು, ಶಿಸ್ತು ಇತ್ಯಾದಿಗಳು ವೈಯಕ್ತಿಕ ಬೆಳವಣಿಗೆಗೆ ಅಡಿಪಾಯಗಳಾಗಿವೆ. ಸಾರಾಂಶ: ಕೀಲು ಸಣ್ಣದಾದರೂ ಗಾಲಿ ನಡೆಸುತ್ತದೆ ಎಂಬ ಗಾದೆಯು ನಮಗೆ ಸಣ್ಣದಾದ ಮತ್ತು ಕಡೆಗಣಿಸಲ್ಪಟ್ಟಿರುವ ಅಂಶಗಳ ಶಕ್ತಿ ಮತ್ತು ಮಹತ್ವವನ್ನು ನೆನಪಿಸುತ್ತದೆ. ಯಾವುದೇ ವ್ಯವಸ್ಥೆ ಅಥವಾ ಕಾರ್ಯದಲ್ಲಿ ಪ್ರತಿಯೊಂದು ಭಾಗವೂ ಮುಖ್ಯ ಮತ್ತು ಸಣ್ಣದಾದ ಕೊಡುಗೆಯೂ ಸಹ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡಬಲ್ಲದು ಎಂಬ ಸಂದೇಶವನ್ನು ಇದು ನೀಡುತ್ತದೆ. ಆದ್ದರಿಂದ ನಾವು ಯಾವುದೇ ವ್ಯಕ್ತಿ ಅಥವಾ ಕೊಡುಗೆಯನ್ನು ಅದರ ಗಾತ್ರ ಅಥವಾ ಗೋಚರತೆಯ ಆಧಾರದ ಮೇಲೆ ಅಳೆಯಬಾರದು ಎಂಬುದು ಈ ಗಾದೆಯ ನೀತಿ. ಈ ವಿಸ್ತರಣೆ ನಿಮಗೆ ಸಹಾಯಕವಾಗಿದೆಯೇ? ಇನ್ನಷ್ಟು ಗಾದೆ ಮಾತು.